ಸಾರ್ವಜನಿಕರ ಅಹವಾಲು ಸ್ವೀಕರಿಸಿದ ಲೋಕಾಯುಕ್ತರು. ಇಳಕಲ್ ನಗರದ ಅಂಬೇಡ್ಕರ್ ಭವನದಲ್ಲಿ ಲೋಕಾಯುಕ್ತರ ಸಾರ್ವಜನಿಕರ ಕುಂದುಕೊರತೆ ಸಭೆ ಜರುಗಿತು. ಜಿಲ್ಲಾ ಮಟ್ಟದ ಲೋಕಾಯುಕ್ತ ಅಧಿಕಾರಿಗಳು ಇಳಕಲ್ ತಾಲೂಕಾ ವಿವಿಧ ಇಲಾಖೆಗಳ ಅಧಿಕಾರಿಗಳ ಹಾಗೂ ಸಾರ್ವಜನಿಕರ ಅಹವಾಲು ಸ್ವೀಕಾರ ಕಾರ್ಯಕ್ರಮ ನಡೆಯಿತು. ಅಹವಾಲು ಸ್ವೀಕಾರ ಕಾರ್ಯಕ್ರಮದಲ್ಲಿ ಇಳಕಲ್ ತಾಲೂಕಿನ ಎಂಟು ಜನ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಲೋಕಾಯುಕ್ತರ ಮುಂದೆ ಹೇಳಿದರು. ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಸ್ಥಳದಲ್ಲೇ ಸಮಸ್ಯೆಗಳನ್ನು ಬಗೆಹರಿಸುವಂತೆ ತಾಕೀತು ಮಾಡಿದರು. ಇದೇ ಸಂದರ್ಭದಲ್ಲಿ ತಾಲೂಕಾ ತಹಶೀಲ್ದಾರ ಅಂಬರೀಶ್ ಪಮ್ಮಾರ, ನಗರಸಭೆ ಪೌರಾಯುಕ್ತ ಶ್ರೀನಿವಾಸ ಜಾಧವ್, ಬಾಗಲಕೋಟ ಲೋಕಾಯುಕ್ತ ಎಸ್ಪಿ T Mallesha, Siddeshwara DYSP Lokayukta B A Biradar, Ramesh Kambli ಮತ್ತಿತರರು ಉಪಸ್ಥಿತರಿದ್ದರು.
ಸರ್ಕಾರಿ ನೌಕರರ ಸಾಲ ಮನ್ನಾ ಕೂಡ ಪರಿಗಣಿಸಿ.
ನೌಕರರಿಗೆ.
ಹ್ಞೂ, ಎಲ್ಲ ಆಫೀಸರ್ ಡಿ ಸಿ ಅವರು ಹೇಳಿದ್ರು, ಎಲ್ಲರೂ ಹೇಳಿದ್ದಾರೆ.
ಹಾ,
ಆದ್ರೆ ಅವ್ರ ಮೇಲೆ ಕ್ರಮ ಯಾಕೆ ತೊಗೊಂಡಿದ್ರಿ
ಇಲ್ಲ, ನನಗೆ ಗೊತ್ತಿಲ್ಲ.
ಸರ್?
ನೀವು ನೀವು ಅಲ್ಲಿ ಬಂದು ನನ್ನ ಆಫೀಸಲ್ಲಿ ನೋಡಿ.
ಕೊಟ್ಟಿದ್ದೀನಿ ನೋಡಿರಿ, ನೀವು ಏನು. ಹಾಂ, ನಾನು ಆಫೀಸಲ್ಲಿ ಕೊಟ್ಟಿದ್ದೀನಿ ಸರ್.
ಇಲ್ಲಿ ಗೊತ್ತಿಲ್ಲ, ಆಫೀಸಿಗೆ ಬಂದು ಏನಾಗಿದೆ ಅಂತ ಹೇಳಿ. ಹ್ಮ್ ಅವ್ರ ನಂಬರ್ ತಗೋ, ನೀವು ಫೋನಲ್ಲಿ ತಿಳಿಸ್ತಾರೆ ಏನಾಗಿದೆ.
ಇಲ್ಲ ಸರ್, ಇಲ್ಲ, ನಾಳೆ ಬರ್ತೀನಿ ಸರ್, ನಾನು ಬಾಗಲಕೋಟೆಗೆ ನಾಳೆ ಬರ್ತೀನಿ.
ಬನ್ನಿ ಬನ್ನಿ
ಯಾಕಂದ್ರೆ ನೀವು ಮೂರು ವರ್ಷ ಆಯ್ತು ಸರ್.
ಬನ್ನಿ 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 ನೋಡಿದೆ ನಾನು
ಮತ್ತು ನೀವು ಏನಾರ ಈಗ ಅದನ್ನ ಏನೂ ಮಾಡೋಕ್ಕೆ ಅದನ್ನು ಕೊಡ್ಲಿಕ್ಕೆ ಹೋದ್ರೆ ಅವಕಾಶ ಯಾಕಂತ ಲೆಟರ್ ಕೊಟ್ಟರೆ ನಾವು ಮುಂದೆ ಏನು ಮಾಡ್ಬೇಕು ನಾವು?
ಏನಾಗಿದೆ.
ಹಾಂ ಹಾಂ, ಓಕೆ ಓಕೆ, ನಾಳೆ.
ಈಗ ನೋಡಿದ್ರೆ ಏನೋ ಕಾಕಾಚಾರ ಇದೆ. ಹ್ಮ್ ಅದನ್ನ ನಾನು ಮೊದಲೇ ಹೇಳಬೇಕು. ನಾನು ಕೆ ಡಿ ಪಿ ಮೀಟಿಂಗ್ ಮಾಡ್ತಾ ಇದ್ದೀನಿ. K D P meeting development ಎಷ್ಟಾಗಿದೆ ಏನು ಅಂತ ಹೇಳುವಂಥದ್ದು ಅದು ಸೆಪರೇಟ್. ನಾನು ಯಾವುದನ್ನು ಮಾಡ್ತಾ ಇಲ್ಲ, ಈಗ ನಾನು ಕೇಳಿದಂಥ ಪ್ರಶ್ನೆಗಳೆಲ್ಲದನ್ನೂ ಕೂಡ ನಾನು ನೀವು ಯಾವ್ಯಾವುದನ್ನ ಅವಾಯ್ಡ್ ಮಾಡಬೇಕು, ಯಾವುದನ್ನ ನೀವು ನೋಡ್ಬೇಕು. ಈಗ ಕಾರ್ಮಿಕ ಇಲಾಖೆಯಲ್ಲಿ ಕೇಳಿ, ಕಾರ್ಮಿಕ ಇಲಾಖೆಯಲ್ಲಿ ಅವರಿಗೆ ಟೋಟಲ್ ಅಪ್ಲಿಕೇಶನ್ ಎಷ್ಟು ಬಂದೈತೆ, ಯಾರಿಗೆ ಎಲಿಜಿಬಲ್ ಇದೆ ಗೊತ್ತಿಲ್ಲ. ಇದನ್ನ ಕೆ ಡಿ ಪಿ ಕೇಳೋದಿಲ್ಲ, ಎಲಿಜಿಬಲ್ ಇದೆಯಾ ಇಲ್ವಾ ಅಂತ ಹೇಳಿ. ನಾನು ಕೇಳ್ತೀನಿ ಅಂತ ಅಂದ್ರೆ ಲೋಕಾಯುಕ್ತ ಆಗ್ತದೆ ಕೇಳ್ತೀನಿ. ಅದಕ್ಕೆ ಅನರ್ಹರು ಕೊಟ್ಟಿದ್ದಾರಾ ಅರ್ಹರು ಕೊಟ್ಟಿದ್ದಾರಾ ಅಂತ ವೆರಿಫೈ ಮಾಡೋದೇ ನಮ್ಮ ಕೆಲಸ. ಲೋಕಾಯುಕ್ತ ಇಲಾಖೆಯಲ್ಲಿ Lokayukta Act it is like a watch dog. Watch dog ಏನ್ ಮಾಡ್ತಾರೆ, ಸರಿಯಾಗಿ ಕೆಲಸ ನಿರ್ವಹಿಸ್ತಾ ಇದೆಯಾ ಇಲ್ವಾ, ನೀವು ಏನೇನ್ ಕೆಲಸ ಮಾಡ್ತೀರಿ ಅಂತಂದ್ರೆ ಒಂದು ಡಾಟಾ ತಗೊಂಡು ಹೋಗೋದು that is different, but ಆ ನಿರ್ವಹಿಸಿದಂತ ಕಾರ್ಯ ಸಮರ್ಪಕವಾಗಿದೆಯಾ ಇಲ್ವಾ ಅಂತ ನೋಡೋದು ನನ್ನ ಕೆಲಸ. That means Lokayukta ಸಂಸ್ಥೆಯ ಕೆಲಸ. ಇದ್ರ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿ ಇಲ್ಲಿ ಕೂತ್ಕೊಂಡು ನಾನು ಬಂದು ಏನು ಕೆಲಸ ಇಲ್ದೇನೆ, ನಿಮ್ಮನ್ನು ಕೆಲಸ ಇಲ್ದೇನೆ ಏನೋ ಕೂತ್ಕೊಂಡು ಮಾಡಿಸ್ತಾ ಇಲ್ಲ. ಈಗ ನಿಮ್ಮಲ್ಲಿ ಬಂದು ಈಗ ಎಷ್ಟೋ ಇಲಾಖೆಯವರು ನೀವೆಲ್ಲ ಹೇಳಿದ್ರು, ಅಲ್ಲಿ ಬಂದು ಫಿಸಿಕಲಿ ಚೆಕ್ ಮಾಡಿದ್ರೆ ಏನೂ ಇರೋದಿಲ್ಲ.
ಏನ್ ಹೇಳ್ತೀರಿ? ಈಗ ಲೈಬ್ರರಿ ನಾವು ಹಾಸ್ಟೆಲ್ಸ್ ಎಲ್ಲ ಕೇಳಿದ್ರು, ಹಾಸ್ಟೆಲ್ಸ್ ಹೋಗಿ ಇನ್ನು ಕೆಲವೆಲ್ಲ ನಮ್ಮ ಹೇಳ್ತಿದ್ವಿ, ಡೋರ್ ಇಲ್ಲ, ಮತ್ತೊಂದಿಲ್ಲ, ಡೆಸ್ಕ್ಗಳಿಲ್ಲ, ಅದನ್ನ ಫಿಸಿಕಲಿ ಚೆಕ್ ಮಾಡಿದಾಗ ಮಾಡ್ತೀವಿ. ನೀವು ಅದ್ರ ಬಗ್ಗೆ ಯಾರೂ ಹೇಳಿಲ್ಲ, ಹೌದು ನಮಗೆ ಲಾಟ್ ಸಪ್ಲೈ ಮಾಡಿಲ್ಲ, ಅಥವಾ ನಮ್ಮಲ್ಲಿ ಇಷ್ಟು ಸ್ಟ್ರೆಂತ್ ಇದೆ, ಅವ್ರಿಗೆ ಜಾಗ ಸಾಲ್ತಾ ಇಲ್ಲ, ಹೆಚ್ಚಿಗೆ ಬೇಕಾಗಿತ್ತು ಅಂತ ಯಾರಾದ್ರೂ ಒಬ್ರು ಹೇಳಿದ್ರ? ಹೇಳಿಲ್ಲ. ಯಾಕೆಂದ್ರೆ ನಿಮ್ಗೆ ಏನೋ ಕಾಟಾಚಾರ ಮಾಡ್ತಾರೆ ನೋಡಿ. ಒಂದು ತಿಳ್ಕೊಳ್ಳಿ, ನಮ್ಮ ಲೋಕಾಯುಕ್ತ ಸಂಸ್ಥೆಯಿಂದ ಹೋದಂತ ಎಷ್ಟೋ ಕೆಲಸಗಳು ಆಗ್ತದೆ. ಈಗ ನಿಮ್ಮ ತಾಲೂಕಿಗೆ ಕೆಲವು ಕೆಲಸಗಳಾಗಲಿಲ್ಲ ಅಥವಾ ಶಿಕ್ಷಕರ ಕೊರತೆ ಇದೆ, ಮತ್ತೊಂದಿದೆ ಅಂತಂದಾಗ ಇಲ್ಲಿ ಆ ಒಂದು ಇದ್ರ ಬಗ್ಗೆ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗ್ತದೆ. ಸಂಬಂಧಿಸಿದ ಅಧಿಕಾರಿಗಳನ್ನ, ಸೆಕ್ರೆಟರಿಯೇಟ್ ಲೆವೆಲ್ ಅಧಿಕಾರಿಗಳನ್ನ ಕರೆದು ಮಾತಾಡ್ತಾರೆ. ಈಗ ಎಷ್ಟು ಇಂಪ್ರೂವ್ಮೆಂಟ್ ಆಗ್ತಿದೆ ಅಂತ ನಿಮಗೆ ಬೇಕಾದ್ರೆ ಹೋಗಿ ನೋಡಿ. ಕೆಲವು ಉದಾಹರಣೆಗಳನ್ನ ಬೇಕಾದ್ರೆ ನಾನು ಕೊಡಬಲ್ಲೆ. ಉಪಲೋಕಾಯುಕ್ತರು ಒಂದು ಭೂತ್ನಾಳಕ್ಕೆ ಎರಡು ಎಸ್ ಸಿ ಎಸ್ ಟಿ ಹಾಸ್ಟೆಲ್ನ ವಿಸಿಟ್ ಮಾಡಿದಾಗ ಬಹಳ ಕೆಟ್ಟ ಸ್ಥಿತಿಲಿತ್ತು. ಅಲ್ಲಿಂದಲೇ ಅವರು ಎಲ್ಲರಿಗೂ ಮಾತಾಡಿ ಕೇಸ್ ರಿಜಿಸ್ಟರ್ ಮಾಡಿ ಇವತ್ತು ಹೋಗಿ ನೋಡಿ ಹೇಗೆ ಚೆನ್ನಾಗಿದೆ ಅದು. ಇದು ಸುಮ್ಮನೆ ಕಾಟಾಚಾರಕ್ಕೆ ನಾವು ಕೂತ್ಕೊಂಡು ಇಲ್ಲಿ ನಿಮ್ ಜೊತೆ ಮಾತಾಡಕ್ಕೆ ಏನು ಬಂದಿಲ್ಲ. ನಮಗೂ ಕೆಲಸ ಐತೆ, ನಿಮಗೂ ಕೆಲಸ ಐತೆ. ನೀವು ಅಲ್ಲಿ ಹೋದ್ರೆ ಸಾರ್ವಜನಿಕರು ಎಂಟು ಜನಕ್ಕೆ ನೀವು ಕೆಲಸ ಮಾಡ್ಕೊಡ್ಬೇಕಾಗ್ತದೆ. ಅದೇ ರೀತಿ ನನಗೂ ಕೆಲಸ ಇರ್ತದೆ. ಸ್ವಲ್ಪ ಸೀರಿಯಸ್ ಆಗಿ ಇನ್ಫಾರ್ಮೇಶನ್ ಕೇಳ್ತೀರಿ, ಪಕ್ಕಾ ಇನ್ಫಾರ್ಮೇಶನ್. ನಾನು ಮೊದಲೇ ಹೇಳ್ತೀನಿ, ನಿಮಗೆ ಏನ್ ಟಾರ್ಗೆಟ್ ಇದೆ, ನೀವು ಏನ್ ಮಾಡಿದ್ರಿ, ನಿಮ್ ಕೆಲಸ ಏನು, ಏನೇನು ಸವಲತ್ತುಗಳನ್ನು ಸಮರ್ಪಕವಾಗಿ ಹೋಗ್ತಾ ಇದೆಯಾ ಅದನ್ನ ಕೇಳ್ತಾ ಇದ್ದೀವಿ. ಅಷ್ಟು ಇನ್ಫಾರ್ಮೇಶನ್ ಅನ್ನ ತನ್ನಿ, ದಯಮಾಡಿ ನೆಗ್ಲೆಕ್ಟ್ ಮಾಡಬೇಡಿ. ಬಹಳ ಜನ ಬಂದಿಲ್ಲ, ಮತ್ತೆ ಬಹಳ ಜನ ಬೇರೆ ಬೇರೆ ಕಳ್ಸಿದ್ದೀರಾ. ಯಾರೊಬ್ಬರು ಕೇಳಿದ್ರೆ ಕೆಲಸ ಆಗ್ತದೆ, ಕೇಳೋದೇ ಇಲ್ಲ ಅಂದ್ರೆ ಏನ್ ಕೆಲಸನೂ ಆಗಲ್ಲ. ದಯಮಾಡಿ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. Thank you.